ಮಿತ್ರರೇ, ಇವತ್ತೇನು ಬೆಂಗಳೂರು ಪ್ರೆಸ್ಸಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀವಿ. ಅಂಬೇಡ್ಕರ್ ಸೇನೆ ಮತ್ತು ಕರ್ನಾಟಕ ಕನ್ನಡ ರಕ್ಷಣಾ ಕೆ ಸಿ ಮೂರ್ತಿಯವರು ಜಾಯಿಂಟ್ ಮಾಡಿದ್ವಿ. ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾದೇಶಿಕ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಅಂದರೆ ಬೈಯಪ್ಪ ಅಧ್ಯಕ್ಷನ ಆಯ್ಕೆ ಮಾಡ್ಕೊಳ್ತಾರೆ. ಹಿಂದೆ ರವಿಯವರಿದ್ದರು, ಈಗ ಹೊಸ ಅಧ್ಯಕ್ಷನ ಆಯ್ಕೆ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅದು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಸ್ತುವಾರಿ ಮಿನಿಸ್ಟರ್ ಕೆ ಎಚ್ ಮುನಿಯಪ್ಪರು ಆಯ್ಕೆ ಮಾಡ್ತಾ ಇದ್ದಾರೆ. ಒಬ್ಬ ಕೊಲೆಗಡಕನ ಆಯ್ಕೆ ಮಾಡ್ತಾ ಇದ್ದಾರೆ. ಶಾಂತಕುಮಾರ್ ಅನ್ನೋನು ತ್ರಿಬಲ್ ಮರ್ಡರ್ ಕೇಸ್ ಇದೆ, ಸುಮಾರು ಹತ್ತೊಂಬತ್ತು ಪ್ರಕರಣಗಳಿದೆ. ಅವರ ಅಪ್ಪನ ಹಿಂದೆ ಮರ್ಡರ್ ಮಾಡಿದ್ರು. ಸೊ ಅವ್ರ ಕುಟುಂಬನೇ ಒಂದು ರೀತಿಲಿ ಮರ್ಡರ್ ಮಾಡ್ಕೊಂಬಂದಂಥ ಕುಟುಂಬ ಅಂತ ಹೇಳಕ್ಕೆ ಇಷ್ಟಪಡ ಅಂಥ ಒಬ್ಬ ದೇಶ ದ್ರೋಹದ ಕೆಲಸ ಮಾಡೋಂಥ ಕ್ರಿಮಿನಲ್ಗೆ ನೀವು ಈ ಪಟ್ಟ ಕೊಡೋದಾದರೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ನಮ್ಮ ದೇವನಹಳ್ಳಿ ತಾಲೂಕಲ್ಲಿ ನಾವೇನು ಇವತ್ತು ಅಂಬೇಡ್ಕರ್ ಸೇನೆ ಮತ್ತು ಎಲ್ಲ ಮತದಾರರು ಬಂದು ನಿಮ್ಗೆ ಓಟ್ ಹಾಕಿರೋದಕ್ಕೆ ನೀವು ಕೊಡ್ತಾ ಗಿಫ್ಟ ಇದು. ಸೊ ಹಾಗಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮನವಿ ಮಾಡ್ಕೊಳ್ತೀವಿ, ಕೂಡಲೇ ಶಾಂತಕುಮಾರ್ ಅವರಿಗೆ ಬೈಯಪ್ಪ ಸ್ಥಾನವನ್ನು ಕೊಡಬಾರ್ದು, ಬೈಯಪ್ಪ ಅಧ್ಯಕ್ಷರನ್ನ ಕಿತ್ತಾಕಬೇಕು. ಮತ್ತೆ ಕೆ ಎಚ್ ಮುನಿಯಪ್ಪರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಒಂದು ವೇಳೆ ಏನಾದ್ರು ನಮ್ಮ ತಾಲೂಕಲ್ಲಿ ನೀವು ಶಾಂತಕುಮಾರ್ಗೆ ಬೈಯಪ್ಪ ಅಧ್ಯಕ್ಷ ಮಾಡಿದ್ದಾದ್ರೆ ಮುಂದಿನ ದಿನ ನಿಮ್ಮ ಮನೆ ಮುತ್ತಿಗೆ ಹಾಕ್ಬೇಕಂತ ಇಡೀ ಕರ್ನಾಟಕ ರಾಜ್ಯದ ಅಂಬೇಡ್ಕರ್ ಸೇನೆ ಹೋರಾಟ ಮಾಡ್ತಾರೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಶಾಂತಮುಖ ಶಾಂತಕುಮಾರ್ ಬಗ್ಗೆ ಏನಾದ್ರು ಕ್ರೈಮ್ ಇದಾಗಿದೆ ಸರ್, ದಾಖಲೆ, ಕ್ರೈಮ್ ದಾಖಲೆ?
ಸರ್, ಒಂದು ತ್ರಿಬಲ್ ಮರ್ಡರ್ ಕೇಸ್ ಇದೆ, ಎ ಒನ್ ಆರೋಪಿ ಶಾಂತಕುಮಾರ್. ಅದಲ್ಲದೆ ಒಂದು ಗರ್ಭಿಣಿ ಹೆಣ್ಣು ಮಗಳು ಹೊಡೆದಿರೋ ಕೇಸ್ ಇದೆ. ಮತ್ತೆ ದಲಿತರ ಜಾಗನ ಕಬಳಿಸ್ಕೊಂಡು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಬೇರೆ ಬೇರೆ ಕಂಪ್ನಿಗೆ ಮಾರಿರೋದಿದೆ. ಸುಮಾರು ಹತ್ತೊಂಬತ್ತು ಕೇಸು ದೇವನಹಳ್ಳಿ ತಾಲೂಕಲ್ಲಿ ಎಲ್ಲ ಕೋರ್ಟಲ್ಲಿ ಕೇಸ್ ಪ್ರೆಸೆಂಟ್ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ದಾಖಲಾತಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಕೆ ಎಚ್ ಮುನಿಯಪ್ಪರು ಮತ್ತೆ ಸಂಬಂಧಪಟ್ಟಂತ ಎಲ್ಲ ಸರ್ಕಾರದ ಅಧಿಕಾರಿಗಳು ಒಂದು ಸರಿ ಯೋಚನೆ ಮಾಡಿ, ಕಾಂಗ್ರೆಸ್ ಸರ್ಕಾರ ಉಳಿಬೇಕಾದ್ರೆ ಶಾಂತಕುಮಾರಿಗೆ ಬೈಯಪ್ಪ ಅಧ್ಯಕ್ಷ ಸ್ಥಾನ ಕೈ ಬಿಡಬೇಕು. ಇಲ್ಲ ಅಂತೇಳಿ ಮುಂದಿನ ದಿನ ಬರೋಂಥ ಎಂ ಪಿ ಎಲೆಕ್ಷನಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಚೀಮಾರಿ ಹಾಕಂತ ಕೆಲಸ ದೇವನಹಳ್ಳಿ ತಾಲೂಕು ಜನ ನಾವು ಮಾಡಬೇಕಾಗ್ತದೆ. ಕೊಟ್ಟಿದ್ವಿ. ಇವತ್ತು ಸಾಯಂಕಾಲ ಕೆ ಎಚ್ ಮುನಿಯಪ್ಪನ ಭೇಟಿ ಮಾಡ್ತಾ ಇದ್ದೀವಿ. ನಮ್ಮ ಲಕ್ಷ್ಮೀನಾರಾಯಣ ಅಂತ ಸುಮಾರು ನಲವತ್ತು ವರ್ಷ ದುಡಿದಿದ್ದಾರೆ, ಸುಮಾರು ಜನ ನಾಯಕರಿದ್ದಾರೆ. ಅಂಥವ್ರನ್ನ ಬಿಟ್ಬಿಟ್ಟು ನೀವು ಕ್ರಿಮಿನಲ್ ಕೇಸ್ ಇರೋರಿಗೆ ನೀವು ಪಟ್ಟ ಕಟ್ಟಿದ್ರೆ ಮುಂದೆ ಅದು ಇನ್ನೂ ಜಾಸ್ತಿ ಕ್ರಿಮಿನಲ್ ಕೇಸ್ ಮಾಡ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಇದನ್ನ ಕೈ ಬಿಡ್ಬೇಕಂತೇಳಿ ಕೆ ಎಚ್ ಮುನಿಯಪ್ಪ ಅವರಿಗೆ ನಾವು ಮನವಿ ಮಾಡ್ತೀವಿ.
ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಏನು ನಿನ್ನೆಯಿಂದಲೂ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದೀವಿ ನಾವು. ಇವಾಗೆಲ್ಲ ಪ್ರೆಸ್ ಮೀಟ್ ಮಾಡಿ ಪ್ರೆಸ್ ಕ್ಲಬ್ಬಲ್ಲಿ ಎಲ್ಲ ವಿಚಾರ ತಿಳಿಸಿದ್ದೀವಿ. ಈ ಥರ ಒಬ್ಬ ದೇಶದ್ರೋಹಿಗೆ, ನಾಡದ್ರೋಹಿಗೆ, ಈ ತಾಲೂಕಲ್ಲಿರುವಂಥ ಒಬ್ಬ ದ್ರೋಹಿಗೆ ಏನು ನೀವು ಪದವಿನ ವಿತರಣೆ ಮಾಡೋಕ್ಕೆ ಹೋಗಿದ್ರೆ ಅದು ಕೊಡಬಾರ್ದು ಅನ್ನೋದು ನಮ್ಮದು ಒಂದು ಹೋರಾಟ. ಅದು ದಯಮಾಡಿ ಕಾಂಗ್ರೆಸ್ ಪಕ್ಷದಲ್ಲಿ ಜವಾಬ್ದಾರಿ ಇರೋರು, ಸಾಕಷ್ಟು ವರ್ಷದಿಂದ ದುಡ್ದಿರೋರು ಎಲ್ಲ ಇರ್ತಾರೆ. ಎಲ್ಲೋ ಆಡಂಬರಕ್ಕೆ ಬದುಕ್ತಾ ಇರುವಂಥ ಜನರಿಗೆ ನೀವು ಅವಕಾಶಗಳು ಮಾಡಿಕೊಡೋದು ಬೇಡ. ಇವನು ಶಾಂತಕುಮಾರ್ ಒಬ್ಬ ಫೋರ್ ಟ್ವೆಂಟಿ, ಅವರು ಇತಿಹಾಸ ನೋಡ್ಬಿಟ್ಟು ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಡ್ಬೇಕು. ಸಾಕಷ್ಟು ಜನರು ಇದ್ದಾರೆ, ಆದರೂ ಕೂಡ ಕಣ್ಣು ಮುಂದೆ ಇರೋದನ್ನ ನೀವು ನೋಡ್ತಾ ಇದ್ದೀರಾ, ಆದರೂ ಕೂಡ ಜವಾಬ್ದಾರಿನ ಒಂದು ಹುದ್ದೆನ ಕೊಡ್ತಾ ಇದ್ದೀರಾ, ಅದು ಮಾಡಬಾರ್ದು. ಶಾಂತಕುಮಾರ್ ಬಗ್ಗೆನ ನೀವು ತನಿಖೆ ಮಾಡಿ, ನೀವು ದಯಮಾಡಿ ಆ ಹುದ್ದೆನ ಕೊಡಬೇಕು. ಮುನಿಯಪ್ಪ ಅವ್ರು ಇರ್ಬೋದು, ಮೊನ್ನೆ ಮುಖ್ಯಮಂತ್ರಿಗಳು ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇದ್ರೂ ಕೂಡ ತನಿಖೆ ಮಾಡ್ಬೇಕು. ಅದನ್ನ ತನಿಖೆ ಮಾಡಿ ನೀಡಬೇಕು. ಇಷ್ಟೊಂದೆಲ್ಲ ಕಣ್ಮುಂದೆ ಇದ್ರೂ ಕೂಡ ಕೊಡ್ತೀನಿ ಅಂದ್ರೆ ಯಾರಿಗೆ ಬೇಕಾದ್ರೂ ನೀವು ಹಂಗಾರೆ ಏನು ಬೇಕಾದ್ರೂ ಮಾಡ್ತೀರಾ? ಕಾಂಗ್ರೆಸ್ ಪಕ್ಷಕ್ಕೆ ಜವಾಬ್ದಾರಿ ಇದೆ, ಒಂದು ಇತಿಹಾಸ ಇದೆ. ಎಲ್ಲ ಸಾಮಾನ್ಯ ಜನರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಸಾಮಾನ್ಯ ಜನರನ್ನ ತುಣಿಯೋಂಥವ್ರಿಗೆ, ದಲಿತರನ್ನ ತುಣಿಯೋಂಥವ್ರಿಗೆ ನೀವು ಅಧಿಕಾರ ಕೊಡ್ತೀನಿ ಅಂದ್ರೆ ಇನ್ಯಾವುದು ನಿಮ್ಮ ಆಡಳಿತ? ದಯಮಾಡಿ ಮಾಡಬಾರ್ದು. ಜವಾಬ್ದಾರಿಯಿಂದ ನೀವು ತನಿಖೆ ಮಾಡಿ ಅವನ ಮೇಲೆ ಏನೇನಿದೆ ನೋಡ್ಬಿಟ್ಟು ಕೊಡಿ. ಯಾರನ್ನ ಸಾಮಾನ್ಯ ಕಾರ್ಯಕರ್ತರು ಕಾರ್ಯಕರ್ತರು ಕೊಡಿ ಅನ್ನೋದು ನಮ್ಮ ಮನವಿ ಸರ್.